ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Second P U C valuation ಕೂಡ ಇಲ್ಲಿ ಮುಕ್ತಾಯವಾಗಿದೆ. ಈಗಾಗಲೇ ಇದು ರಿಸಲ್ಟ್ ಕೂಡ ಇನ್ನು ಏಪ್ರಿಲ್ ಹತ್ತಕ್ಕೆ ಅಂತ ಅನೌನ್ಸ್ ಆಗಿದೆ. ಬಟ್ ಯಾವಾಗ ಬರುತ್ತೆ ಅಂತ ಕಾದು ನೋಡಬೇಕು. ಬಟ್ ಈ ಒಂದು ವಿಡಿಯೋದಲ್ಲಿ ನಾನು ಇದೀಗ second P U C result ಮೊಬೈಲಲ್ಲಿ ನೋಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು second P U C result ಮೊಬೈಲಲ್ಲಿ ನೋಡೋದು ಹೇಗೆ ಅಂತಂದರೆ ನೋಡ್ಬೋದು. ಇನ್ನು ನೀವು ಗೂಗಲ್ನಲ್ಲಿ ಹೋಗಿ ಎರಡು ವೆಬ್ಸೈಟ್ ಮೂಲಕ ಇಲ್ಲಿ ನೋಡ್ಬೋದು. ಮೊದಲನೇ ವೆಬ್ಸೈಟ್ ಏನಪ್ಪ ಅಂದರೆ K A R result dot nic dot in ಅಂತ ಸರ್ಚ್ ಮಾಡಿದರೆ ನಿಮಗೆ ರಿಸಲ್ಟ್ ಬರುತ್ತೆ. ಅಂದರೆ ಇಲ್ಲಿ ನಿಮಗೆ ಎಂಟರ್ ರಿಜಿಸ್ಟರ್ ನಂಬರ್ ಕೂಡ ಇಲ್ಲಿ ಕೇಳುತ್ತೆ. ರಿಜಿಸ್ಟರ್ ನಂಬರ್ ಹಾಕಿದರೆ ನಿಮಗೆ ಇಲ್ಲಿ ಸೆಲೆಕ್ಟ್ ಸಬ್ಜೆಕ್ಟ್ ಅಂತ ಆಪ್ಷನ್ ಇರುತ್ತೆ. ನಿಮ್ಮ ಒಂದು ಸಬ್ಜೆಕ್ಟ್ ಕಾಂಬಿನೇಷನ್ ಸೆಲೆಕ್ಟ್ ಮಾಡಿದರೆ, ಸಬ್ಮಿಟ್ ಅಂತ ಒತ್ತಿದರೆ ನಿಮ್ಮ ರಿಸಲ್ಟ್ ನೀವು ನೋಡ್ಬೋದು. ಬಟ್ ಇನ್ನೊಂದು ವೆಬ್ಸೈಟ್ ಏನಪ್ಪ ಅಂದರೆ K S E E B dot Karnataka dot gov ಇನ್ನಲ್ಲಿ ಕೂಡ ನೀವು ಹೋಗಿ ನೋಡ್ಬೋದು. ಇದು ಏನಪ್ಪ ಅಂದರೆ ಮೊಬೈಲಲ್ಲಿ ನೀವು ಈ ಥರ ಇಲ್ಲಿ ರಿಸಲ್ಟ್ ಚೆಕ್ ಮಾಡಿ ನಿಮ್ಮ ಒಂದು ರಿಸಲ್ಟ್ ನೋಡ್ಬೋದು. ಎಲ್ಲರಿಗೂ ಕೂಡ ಆಲ್ the best ಅಂತ ಹೇಳ್ತೀನಿ. Thank you.